ಶ್ರೀ ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನಲ್ನಿಂದ ವೀಕ್ಷಕರೇ, ಈ ಸರ್ವಸಾಮಾನ್ಯವಾಗಿ ಎಲ್ಲರನ್ನೂ ಚಿಕ್ಕ ಮಕ್ಕಳಿನಿಂದ ಹಿಡಿದು ವಯಸ್ಸಾದ ಹಿರಿಯರವರೆಗೂ ಮತ್ತು ಮಾನವನ ಸಂಪರ್ಕದಲ್ಲಿ ಜೀವಿಸುವ ಪ್ರಾಣಿಗಳಿಗೂ ಬರಬಹುದಾದಂತಹ ಒಂದು ಭೀಕರ ಚರ್ಮ ಕಾಯಿಲೆ. ಇದನ್ನು ಗಜಕರ್ಣ ರೋಗವೆಂದು ಕರೆಯಬಹುದು. ಒಮ್ಮೆ ಈ ಕಾಯಿಲೆ ಬಂತೆಂದರೆ ಇದು ಸಂಪೂರ್ಣವಾಗಿ ಚರ್ಮವನ್ನು ಬಿಟ್ಟು ಹೋಗುವುದು ತುಂಬ ಕಷ್ಟ. ಕೆಲವೊಬ್ಬರು ಕೆಲವೊಂದಿಷ್ಟು ಜನರಿಗೆ ಸುಮಾರು ಜೀವನ ಪರ್ಯಂತಲೂ ಈ ಸಮಸ್ಯೆ ಬೆನ್ನು ಬೀಳದ ಬೇತಾಳನಂತೆ ಕಾಡುತ್ತಲೇ ಇರುತ್ತದೆ. ಹೀಗಾಗಿ ಆಧುನಿಕ ಚಿಕಿತ್ಸಾ ಪದ್ಧತಿ ಇಷ್ಟು ಮುಂದುವರಿದುವಾಗಲೂ ಕೂಡ ಈ ಚರ್ಮ ಕಾಯಿಲೆಯನ್ನು ಸಂಪೂರ್ಣವಾಗಿ ಗುಣ ಮಾಡುವುದು ತುಂಬ ಕಠಿಣವಾಗಿ ಪರಿಣಮಿಸಿದೆ. ಇದು ಕೇವಲ ಮನುಷ್ಯರನ್ನಷ್ಟೇ ಕಾಡುವ ಒಂದು ಮೊಂಡ ಕಾಯಿಲೆ ಅಲ್ಲ, ಪ್ರಾಣಿಗಳಿಗೂ ಈ ಕಾಯಿಲೆ ತುಂಬ ವ್ಯಾಪಕವಾಗಿ ಹಬ್ಬಿ ಕಾಡುತ್ತಿರುತ್ತದೆ. ಈ ನಾಯಿಗಳು, ಬೆಕ್ಕುಗಳು, ಎತ್ತು, ಎಮ್ಮೆ, ದನಕರು, ಆಕಳು ಇತ್ಯಾದಿ ಸಾಕು ಪ್ರಾಣಿಗಳಿಗೂ ಈ ಕಾಯಿಲೆ ಅಂಟಿಕೊಂಡು ಜೀವನ ಪರ್ಯಂತ ತೊಂದರೆಯನ್ನು ಕೊಡುವ ಈ ಕಾಯಿಲೆಯ ಕಿರಿಕಿರಿಯನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಮನುಷ್ಯರಲ್ಲಿ ಈ ಗಜಚರ್ಮ ಚರ್ಮದ ರೋಗವು ವಿಶೇಷವಾಗಿ ದೇಹದ ಗುಪ್ತ ಭಾಗಗಳು, ಈ ತೊಡೆ ಸಂಧಿ, ಗುದದ್ವಾರದ ಸಂಧಿ, ಕಂಕುಳು ಸಂಧಿ, ಮೊಣಕಾಯಿ ಕೈ ಸಂಧಿ, ಮೊಣಕಾಲು ಸಂಧಿ, ಮುಂಗಾಲು ಸಂಧಿ, ಹಿಂಗಾಲು ಸಂಧಿ ಇತ್ಯಾದಿ ಸ್ಥಳಗಳಲ್ಲಿ ಒಮ್ಮೆ ಅಂಟಿಕೊಂಡಿತೆಂದರೆ ಯಾವುದೇ ಚಿಕಿತ್ಸಾ ಪದ್ಧತಿಗೂ ಇದು ಹತೋಟಿಗೆ ಬರುವುದು ತುಂಬ ಕಠಿಣವೇ ಸರಿ ಎಂದು ಸಾವಿರಾರು ಜನರನ್ನು ಈ ಸಮಸ್ಯೆಯಿಂದ ಬಳಲುವವರನ್ನು ನೋಡಿ ತಿಳಿದಿರ್ತ ತಿಳಿದಿರ್ತಕ್ಕಂತಹ ಸಂಗತಿಯಾಗಿದ್ದು, ಇದಕ್ಕೆ ನಮ್ಮ ಕಪ್ಪತ್ತಗುಡ್ಡದ ಆಸುಪಾಸಿನ ಈ ಪಾರಂಪರಿಕ ವೈದ್ಯರುಗಳು ಪರಂಪರಾನುಗತವಾಗಿ ಅನುಭವದಿಂದ ಸಂಗ್ರಹಿಸಿಕೊಂಡು ಮತ್ತು ಈ ಚಿಕಿತ್ಸಾ ಪದ್ಧತಿಯಿಂದ ಈ ಸಮಸ್ಯೆಯನ್ನು ಬಹುವಾಗಿ ಗುಣಪಡಿಸಿರುವಂತಹ ಅನೇಕ ಉದಾಹರಣೆಗಳು ಇಲ್ಲಿ ಪ್ರಚಲಿತ ಪ್ರಚಲಿತವಿದ್ದು, ಅಂತಹ ಹಲವಾರು ಚಿಕಿತ್ಸಾ ಕ್ರಮಗಳಲ್ಲಿನ ಒಂದು ಪದ್ಧತಿಯನ್ನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಈ ಸಂಚಿಕೆಯನ್ನು ಮಾಡುತ್ತಿದ್ದೇನೆ. ವೀಕ್ಷಕರೇ, ಈ ಚರ್ಮ ಕಾಯಿಲೆಗೆ ಎರಡು ಸ್ವರೂಪದ ಕಾಯಿಲೆ ಈ ಗಜ ಚರ್ಮದಲ್ಲಿ ಉಂಟಾಗುತ್ತಿರುತ್ತದೆ. ಒಂದು, ಚರ್ಮವು ಆನೆಯ ಚರ್ಮದಂತೆ ಕಠಿಣ ಮತ್ತು ದಪ್ಪವಾಗಿ ತುಂಬ ತೀಟೆ ತಿಂಡಿಯನ್ನು ಉಂಟು ಮಾಡುತ್ತಿದ್ದು, ಇದು ಕೆರೆದಷ್ಟು ದೇಹದ ಭಾಗಗಳಿಗೆ ಹಬ್ಬಿಕೊಂಡು ಹೋಗುವುದೇ ಹೆಚ್ಚು. ಹೀಗಾಗಿ ಇದನ್ನು ಒಣ ಗಜಕರ್ಣ ರೋಗವೆಂದು ಕರೆಯುತ್ತಾರೆ. ಇನ್ನೊಂದು ಹಸಿ ಗಜಕರ್ಣ ಒಂದು ಕರೆಯುತ್ತಾರೆ. ಎಂದರೆ ಈ ಕಾಯಿಲೆ ಆಕ್ರಮಿತ ಸ್ಥಳದಲ್ಲಿ ಈ ನೀರಿನಂತಹ ರಸಿಗೆ ಬರುತ್ತಿದ್ದು, ಚಿಕ್ಕ ಚಿಕ್ಕ ಗುಳ್ಳೆಗಳು ಎದ್ದು ಆ ಗುಳ್ಳೆಗಳಲ್ಲಿ ತುಂಬ ನವೆ ತಿಂಡಿ ಉಂಟಾಗಿ ಆ ತಿಂಡಿಯನ್ನು ತಡೆಯಲಾರದೆ ಕೆರುವ ಕೆರೆಯುವುದರಿಂದ ಆ ಗುಳ್ಳೆಗಳು ಒಡೆದು ಅದರಿಂದ ಅದರಿಂದ ರಸದಂತಹ ಪದಾರ್ಥವು ಹೊರಬಂದು ಅದು ದೇಹದ ಇತರೆ ಭಾಗಗಳಿಗೆ ತಗುಲಿ ಅಲ್ಲಿ ಕೂಡ ಈ ಕಾಯಿಲೆ ಹಬ್ಬಿಕೊಂಡು ಹೋಗುತ್ತಿರುತ್ತದೆ. ಇದಕ್ಕೆ ಆಧುನಿಕ ವಿಜ್ಞಾನದ ಮುಖಾಂತರ ಇದು ಕ್ರಿಮಿಜನವೆಂದು ಕರೆಯಬಹುದಾದ ಈ ಕಾಯಿಲೆ ಈ ಪ್ಯಾರಾಸೈಟಿಸ್ ಎಂದು ಕರೆಯಬಹುದಾದ ಒಂದು ಕ್ರಿಮಿಯ ಮೂಲಕ ಬರುತ್ತದೆ ಎಂದು ಆಧುನಿಕ ತಜ್ಞರು ನಿರೂಪಣೆ ಮಾಡಿದ್ದಾರೆ. ಆಯುರ್ವೇದ ಶಾಸ್ತ್ರ ಪ್ರಕಾರ ಜಠರ ಪಚನಕ್ರಿಯೆಯಲ್ಲಿ ವಿಕೃತಿ ಉಂಟಾಗಿ ಅದರಿಂದ ಆಮ ಎಂದರೆ ವಿಷ ಸಂಗ್ರಹಣೆಯಾಗಿ ಅದು ಸಪ್ತ ಧಾತುಗಳಲ್ಲಿ ಸೇರಿಕೊಂಡು ಈ ಚರ್ಮದ ಒಳಪದರಿನಲ್ಲಿ ಹರಿಯುವ ರಸ ರಕ್ತ ವಾಹಿನಿಗಳ ಮುಖಾಂತರ ದೂಷಿತಗೊಂಡು ಕಶ್ಮಲವು ಅಲ್ಲಿ ವ್ಯಾಧಿಯಾಗಿ ಪರಿವರ್ತನೆ ಹೊಂದಿ ವಿವಿಧ ಬಗೆಯ ಚರ್ಮ ಕಾಯಿಲೆಗಳು ಉಂಟಾಗುತ್ತವೆ ಎಂದು ಆಯುರ್ವೇದ ಶಾಸ್ತ್ರವು ಘೋಷಿಸುತ್ತದೆ. ಹೀಗಾಗಿ ಉದರ ಶುದ್ಧಿ ಇರುವುದು ಮತ್ತು ಮಲಶುದ್ಧಿ ಇರುವುದು ಈ ಚರ್ಮ ಕಾಯಿಲೆ ಇರುವವರಿಗೆ ಸ್ವಲ್ಪ ಈ ಪಚನ ಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆ ಮತ್ತು ಮಲ ವಿಸರ್ಜನೆಗೆ ಸಂಬಂಧಪಟ್ಟ ಅಂತಹ ಸಮಸ್ಯೆಗಳು ಈ ಜನರಿಗೆ ಇರುತ್ತದೆ ಎಂದು ಪ್ರಾಯೋಗಿಕವಾಗಿ ನೋಡಲಾಗಿ ಕಂಡುಬಂದು, ಹೀಗಾಗಿ ಮಲವಿಸರ್ಜನೆ ಸಮರ್ಪಕವಾಗಿ ಆಗಬೇಕು ಮತ್ತು ಊಟ ಮಾಡಿದ ಅನ್ನ ಸಮೀಚೀನವಾಗಿ ಪಚನವಾಗಿ ಅದು ದೇಹದ ವಿವಿಧ ಬಗೆಯ ಸಮಸ್ಯೆಗಳನ್ನು ನಿವಾರಣೆ ಮಾಡುವ ಮತ್ತು ರೋಗವನ್ನು ಉಂಟು ಮಾಡುವ ವಿಕೃತಿಗಳನ್ನು ತಡೆಯಬೇಕೆಂದು ಆಯುರ್ವೇದ ಶಾಸ್ತ್ರವು ಘೋಷಿಸುತ್ತದೆ. ವೀಕ್ಷಕರೇ, ಇದರಂತೆ ಈ ಕಾಯಿಲೆಗೆ ಬಾಹ್ಯ ಲೇಪನವಾಗಿ ಬಳಸಬಹುದಾದ ಒಂದು ಮಲಹಮ ರೂಪದ್ದು ಎಂದರೆ ಈ ಒಣ ಗಜಕರ್ಣ ಸಮಸ್ಯೆಗೆ ಕೊಬ್ಬರಿ ಎಣ್ಣೆಯಲ್ಲಾಗಲಿ ಅಥವಾ ಹಳೆಯ ತುಪ್ಪದಲ್ಲಾಗಲಿ ಕಲಸಿಟ್ಟುಕೊಂಡು ಮಾಡಬಹುದಾದಂತಹ ಒಂದು ಮಲಹಂ ಮತ್ತು ಇನ್ನೊಂದು ಅದೇ ರೂಪದಲ್ಲಿ ಈ ಚೂರ್ಣದ ರೂಪದಲ್ಲಿ ಪೌಡರ್ ರೂಪದಲ್ಲಿ ಮಾಡಿಟ್ಟುಕೊಂಡು ಬೇಕಾದಾಗ ನೀರಿನಲ್ಲಾಗಲಿ ಅಥವಾ ಅಲ್ಲಿ ಲಿಂಬೆ ಹಣ್ಣಿನ ರಸದಲ್ಲಾಗಲಿ ಅರೆದು ಹಚ್ಚಬಹುದಾದಂತಹ, ಎಂದರೆ ಒಂದೇ ಬಗೆಯ ಔಷಧಿಗಳ ಔಷಧಿ ಔಷಧಿಗಳನ್ನು ಒಳಗೊಂಡ ಈ ಪದ್ಧತಿಯು ಒಂದು ಚೂರ್ಣ ರೂಪದಲ್ಲಿ ಈ ಹಸಿ ರಸಿಗೆ ರಸಿಕೆಯಾಡುವ ಗಜಕರ್ಣ ರೋಗಕ್ಕೆ, ಇನ್ನೊಂದು ಈ ಹಳೆಯ ತುಪ್ಪದಲ್ಲಿ ಕಲಸಿಟ್ಟುಕೊಂಡು ಈ ಒಣ ಗಜಕರ್ಣ ರೋಗಕ್ಕೆ ಹಚ್ಚಬಹುದಾದಂಥ ಒಂದು ಬಾಹ್ಯ ಲೇಪನವನ್ನು ಈ ನಮ್ಮ ಕಪ್ಪತ್ತಗುಡ್ಡದ ಆಸುಪಾಸಿನ ಪಾರಂಪರಿಕ ವೈದ್ಯರುಗಳು ಮಾಡುವ ಒಂದು ಪದ್ಧತಿಯನ್ನು ಈಗ ಅದರ ತಯಾರು ಮಾಡುವ ಕ್ರಮವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ವೀಕ್ಷಕರೇ, ಈ ಗಜಕರ್ಣ ಮಲಹಂ ಎಂದು ಕರೆಯಬಹುದಾದ ಇದರಲ್ಲಿ ಈ ಶುದ್ಧ ಕಾಶಿ ಇಪ್ಪತ್ತೈದು ಗ್ರಾಮು, ಶುದ್ಧ ಗಂಧಕ ಇಪ್ಪತ್ತೈದು ಗ್ರಾಮು, ಶುದ್ಧ ನೀಲಿ ತುತ್ಯದ ಅರಳು ಇಪ್ಪತ್ತೈದು ಗ್ರಾಮು, ಶುದ್ಧ ಪತ್ರ ಹರತಾಳ ಇಪ್ಪತ್ತೈದು ಗ್ರಾಮು, ರಸಾಂಜನ ಐವತ್ತು ಗ್ರಾಮು, ಬಿಳಿ ಕಾಚು ಐವತ್ತು ಗ್ರಾಮು, ದೇಶಿ ಕರ್ಪೂರ ಇಪ್ಪತ್ತು ಗ್ರಾಮು. ಸಮಸ್ತ ಈ ವಸ್ತುಗಳನ್ನು ನಯವಾದ ಚೂರ್ಣವನ್ನು ತಯಾರಿಸಿಟ್ಟುಕೊಂಡು ನಿಂಬೆಹಣ್ಣಿನ ರಸವನ್ನು ತೆಗೆದು ಒಂದು ಕಲ್ಲಿನ ಅರೆಯುವ ಕರಲಿನಲ್ಲಿ ಹಾಕಿ ನಿಂಬೆಹಣ್ಣಿನ ರಸ ಹಿಂಡಿ ಈ ರೀತಿ ಇದನ್ನು ಅರೆಯಬೇಕು. ಇದರಲ್ಲಿ ಎಲ್ಲ ವಸ್ತುಗಳು ಕೂಡಿ ಸೂಕ್ಷ್ಮವಾದ ಚೂರ್ಣ ತಯಾರಿಸಿ ಈ ಹಳದಿ ವರ್ಣಕ್ಕೆ ತಿರುಗಿದ ನಿಂಬೆಹಣ್ಣನ್ನು ಹೆಚ್ಚಿ ರಸವನ್ನು ತೆಗೆದು ರಸವನ್ನು ಸೋಸಿ ಈ ಕಲ್ಲಿನಲ್ಲಿ ಹಾಕಿ, ಈ ಚೂರ್ಣಕ್ಕೆ ಈ ರಸವನ್ನು ಹಾಕಿ, ಈ ಕರಲು ಕಲ್ಲಿನ ಕರಲಿನಲ್ಲಿ ಹಾಕಿ ಸುಮಾರು ಮೂರು ತಾಸುಗಳವರೆಗೆ ನಯವಾಗಿ ನುಣ್ಣಗೆ ಅರೆದು ಇದನ್ನು ಬಿಸಿಲಿನಲ್ಲಿ ಒಣಗಿಸಿ ಒಂದು ಡಬ್ಬೆಯಲ್ಲಿ ಹಾಕಿ ಇಟ್ಟುಕೊಂಡಿರಬೇಕು. ಈ ರಸಿಗೆಯಾಡುವ ಗಜಕರ್ಣ ರೋಗಕ್ಕೆ ಈ ಒಣಗಿದ ಪುಡಿಯನ್ನು ಬೇಕೆಂದಾಗ ಆ ಗಜಕರ್ಣ ರೋಗ ಆಕ್ರಮಿತ ಸ್ಥಳವನ್ನು ಪಟಕದ ನೀರಿನಿಂದ ತೊಳೆದು ಶುಭ್ರವಾದ ಬಟ್ಟೆಯಿಂದ ಒರೆಸಿ, ಆ ನಂತರ ಈ ಮಲಹಮನ್ನು ನಿಂಬೆಹಣ್ಣಿನ ರಸದಲ್ಲಿ ಕೂಡಿಸಿ ಆ ಆಕ್ರಮಿತ ಸ್ಥಳಕ್ಕೆ ಹಚ್ಚಬೇಕು. ಇನ್ನು ಈ ಒಣ ಗಜಕರ್ಣ ಚರ್ಮ ರೋಗಕ್ಕೆ ಇದೇ ನಿಂಬೆಹಣ್ಣಿನಲ್ಲಿ ಅರೆದ ಈ ಚೂರ್ಣಕ್ಕೆ ಬಿಸಿ ಚೂರ್ಣವನ್ನು ಬಿಸಿಲಿನಲ್ಲಿ ಒಣಗಿಸಿಟ್ಟುಕೊಂಡು ಒಣಗಿದ ನಂತರ ಇದಕ್ಕೆ ಗ್ಲಿಸರಿನ್ ಆಗಲಿ ಅಥವಾ ಕೊಬ್ಬರಿ ಎಣ್ಣೆಯಲ್ಲಾಗಲಿ ಅಥವಾ ಹಳೆಯ ತುಪ್ಪ, ಆಕಳಿನ ಆಕಳಿನ ಹಳೆಯ ತುಪ್ಪದಲ್ಲಾಗಲಿ ಕಲಸಿಟ್ಟುಕೊಂಡು ಮಲಹಂ ಮಾಡಿ ಈ ಒಣ ಗಜಕರ್ಣಕ್ಕೆ ಮಾತ್ರ ಈ ತೈಲ ಅಥವಾ ಗ ಗ್ಲಿಸರಿನ್ ಇತ್ಯಾದಿಯನ್ನು ಬಳಸಬೇಕು. ಇದನ್ನು ಈ ಹಸಿ ಗಜಕರ್ಣಕ್ಕೆ ಎಂದೂ ಬಳಸಬಾರದು. ಏಕೆಂದರೆ ಹಸಿ ಗಜಕರ್ಣದ ಸಮಸ್ಯೆಯಲ್ಲಿ ಆ ಭಾಗ ತುಂಬ ರಸಿಗೆಯಿಂದ ಕೂಡಿದ್ದು ಗುಳ್ಳೆಗಳು ಒಡೆದು ಕೀವಿನಂತಹ ಪದಾರ್ಥವು ಸೋರುತ್ತಿರುವುದರಿಂದ ಅದರ ಮೇಲೆ ಎಣ್ಣೆಯನ್ನು ಒಳಗೊಂಡ, ತೈಲವನ್ನು ಒಳಗೊಂಡ, ತುಪ್ಪವನ್ನು ಒಳಗೊಂಡ ಯಾವುದೇ ಮಲಹಮನ್ನು ಹಚ್ಚುವುದರಿಂದ ಆ ಸಮಸ್ಯೆ ಇನ್ನೂ ಉಲ್ಬಣವಾಗಿ ತುಂಬ ತೊಂದರೆಯನ್ನು ಕೊಡುತ್ತದೆ. ಆದ್ದರಿಂದ ಈ ತುಪ್ಪವನ್ನು ಬೆರೆಸಿಟ್ಟುಕೊಂಡ ಮಲಹಮ್ಮನ್ನು ಒಣ ಗಜಕರ್ಣಕ್ಕೆ ಮಾತ್ರ ಬಳಸಬೇಕು. ಇನ್ನು ಹಸಿಯ ಗಜಕರ್ಣಕ್ಕೆ ಈ ಪುಡಿಯನ್ನು ನಿಂಬೆಹಣ್ಣಿನ ರಸದಲ್ಲಿ ಕಲಸಿ ಹಚ್ಚಬೇಕು. ಇದರಂತೆ ಮಾಡುವುದರಿಂದ ಈ ಗಜಕರ್ಣ ರೋಗದಿಂದ ಹಲವಾರು ಜನ ಸಂಪೂರ್ಣ ಗುಣಮುಖವಾಗಿದ್ದು ವಾಗಿತ್ತಿರುವುದನ್ನು ನೋಡುತ್ತಿರುವುದು ಆಗಿದ್ದು ಮತ್ತು ಎಷ್ಟೋ ನೂರಾರು ಜನರು ಈ ಚಿಕಿತ್ಸಾ ಪದ್ಧತಿಯಿಂದ ಸಂಪೂರ್ಣ ಗುಣಮುಖರಾಗಿದ್ದಾರೆಂದು ಹೇಳಬಹುದು. ಇದರಂತೆ ಈ ಔಷಧಿಯನ್ನು ತಯಾರಿಸಿಟ್ಟುಕೊಂಡು ಸ್ವಲ್ಪ ಊಟ ಉಪಚಾರದಲ್ಲಿ ಈ ಹುಳಿ, ಅತಿಯಾದ ಕರಿದ ಪದಾರ್ಥಗಳು, ಎಣ್ಣೆ ಪದಾರ್ಥಗಳು, ಸಿಹಿ ಪದಾರ್ಥಗಳು, ಉಪ್ಪು ಹಾಕಿದ ಪದಾರ್ಥಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಬಿಟ್ಟು ಸಾತ್ವಿಕ ಆಹಾರ ಸೇವಿಸುತ್ತಾ ಈ ಚಿಕಿತ್ಸಾ ಕ್ರಮ ಕ್ರಮವನ್ನು ಅನುಸರಿಸುವುದರಿಂದ ಹಲವಾರು ಬಗೆಯ ಚರ್ಮದ ಕಾಯಿಲೆಗಳು ಈ ಒಂದೇ ಒಂದು ಮಲಹಮಿನಿಂದ ಗುಣವಾಗುತ್ತವೆ ಎಂದು ಅನುಭವದ ಆಧಾರದಿಂದ ಹೇಳಬಹುದು. ಸಾಧ್ಯವಾದ ವಾದಷ್ಟು ಮನೆಯಲ್ಲಿಯೇ ಈ ಪದ್ಧತಿಯನ್ನು ತಯಾರಿಸಿಕೊಟ್ಟುಕೊಂಡು ಬಳಸುವುದಾದರೆ ತುಂಬ ತ್ವರಿತವಾಗಿ ಈ ಕಾಯಿ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೆಯಬಹುದೆಂದು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.